Maruti Suzuki Ritz V X I ಅದು?
ಹಾಂ, ವಿ ಎಕ್ಸ್ ಐ.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಎರಡು ಸಾವಿರದ ಹನ್ನೊಂದು.
ಓನರು?
ಎರಡು ಸರ್.
ಮೂರನೇ ನೀವೇನಾ?
ಹಾಂ.
ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ ಒಂದು ಚಿಲ್ಲರೆ ಓಡಿದೆ ಸರ್.
ಓಕೆ, ಪೆಟ್ರೋಲ್ ಒಂದೇ ಅಲ್ಲ?
ಏನು ಸರ?
ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ ಸರ್?
ಸರ್, ಗಾಡಿ ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ ಸರ್.
ಹಾಂ.
ಹಾಕ್ಕೊಡ್ತೀವಿ.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ಫ್ರಂಟ್ ಒಂದು ಫಾರ್ಟಿ ಪರ್ಸೆಂಟ್ ಇದೆ ಸರ್.
ಹಾಂ.
ಬ್ಯಾಕ್ ಒಂದು ಟ್ವೆಂಟಿ ಪರ್ಸೆಂಟ್ ಇದೆ.
ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟು ಟಚಪ್ ಏನಾದರೂ?
ನೋ, ಏನಿಲ್ಲ ಸರ್, ಒರಿಜಿನಲ್ ಪೇಂಟೆ.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆ ರನ್ನಿಂಗು?
ಹಾಂ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಒಳಗಡೆ A C, power steering, power window?
ಅವೆಲ್ಲ ರನ್ನಿಂಗ್ ಇದೆ ಸರ್. ಮೊನ್ನೆ ಹೊಸ ಬ್ಯಾಟ್ರಿನೂ ಹಾಕ್ಸಿದ್ದೀವಿ.
ಹಾಂ.
ಹ್ಞೂ.
ಸೀಟೆಲ್ಲ ಓಕೆ ಇದಾವಾ?
ಎಲ್ಲ ಓಕೆ ಇದೆ ಸರ್.
ಹ್ಞೂ, ಅಂದರೆ ತೊಗೊಳೋರಿಗೆ ಗಾಡಿ ಖರ್ಚು ಏನಿಲ್ಲ ಸರ್ ಹಂಗಾರೆ?
ಹಾಂ ಸರ್.
ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಪೆಟ್ರೋಲಲ್ಲಿ ಓಡಿಸ್ಕೋಬೋದು ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತಿದೆ?
ಗಾಡಿ ಕಂಡೀಷನ್ ಇದೆ.
ಮೈಲೇಜ್ ಏನು ಬರ್ತಿದೆ ಸರ್ ಗಾಡಿ?
ಮೈಲೇಜ್ ಒಂದು ಟ್ವೆಂಟಿ ಬರುತ್ತೆ ಸರ್ ಪೆಟ್ರೋಲಿಗೆ.
ಪೆಟ್ರೋಲಲ್ಲಿ ಟ್ವೆಂಟಿ ಬರ್ತಿದೆಯಾ?
ಹೌದು ಹೌದು ಹೌದು.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ, ಒರಿಜಿನಲ್ ಇದೆ ಸರ್ ನಮ್ಮ ಕಡೆ.
ಓಕೆ, ಈಗ ಇನ್ಸೂರೆನ್ಸ್ ಏನು ತೊಗೊಳೋರಿಗೆ ಹಾಕ್ಸ್ಕೊಡ್ತೀರಾ ಅಥವಾ ತೊಗೊಂಡವ್ರು ಏನೋ ಹಾಕ್ಸ್ಕೊಂಬೇಕಾ?
ನಾವು ಹಾಕ್ಸ್ಕೊಡ್ತೀವಿ ಸರ್.
ಹಾಕ್ಸ್ಕೊಡ್ತೀರಾ?
ಹೌದು.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಗಾಡಿ ಇಲ್ಲಿ Shikaripura sir, Shivamogga district Shikaripura.
Shikaripura, Shivamogga district, Shikaripura.
ಹೌದು ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಗಾಡಿ ಎಲ್ಲ ಗಾಡಿ ರೇಟು ಎರಡು ಮೂವತ್ತು ಹೇಳ್ತೀವಿ ಸರ್.
ಹಾಂ.
ಹೆಚ್ಚು ಕಡಿಮೆ ಬಿಡ್ತೀವಿ.
ಓಕೆ, ಎರಡು ಮೂವತ್ತು ಹೇಳ್ತಿದ್ರೆ ಬಂದಾಗ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ? ಇನ್ಸೂರೆನ್ಸ್ ನೀವೇ ಮಾಡಿಸ್ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ನಾವು ಮಾಡಿಕೊಡ್ತೀವಿ ಸರ್.
ಹ್ಞೂ.
ಹೆಚ್ಚು ಕಡಿಮೆ ಕೊಡ್ತೀವಿ.
ಓಕೆ, ನಂಬರ್ ಇದೇ ಇಲ್ಲ?
ಹಾಂ, ಇದೆ ಇದೆ.
ಸರಿ ಸರ್, ಓಕೆ.